ಜೈಲಿನಿಂದ ಕರವೇ ನಾರಾಯಣಗೌಡ ಬಿಡುಗಡೆ. ಆದ್ರೆ ರಿಲೀಸ್ ಆಗ್ತಿದ್ದ ಹಾಗೇನೆ ಮತ್ತೆ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಜೈಲಿನಿಂದ ಕರವೇ ನಾರಾಯಣಗೌಡರು ರಿಲೀಸ್ ಆಗಿದ್ರು, ಆದ್ರೆ ಬೇರೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ರಿಲೀಸ್ ಆಗ್ತಿದ್ದ ಹಾಗೇನೆ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕುಮಾರಸ್ವಾಮಿ ಲೇಔಟ್ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮಾರ್ಥಾಸ್ ಆಸ್ಪತ್ರೆಯಲ್ಲಿ ನಾರಾಯಣಗೌಡರಿಗೆ ಆರೋಗ್ಯ ಪರೀಕ್ಷೆ ಆಗ್ತಾ ಇದೆ ಸದ್ಯಕ್ಕೆ. ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ ಪೊಲೀಸರು. 2017ರ ಕೇಸೊಂದರ ಸಂಬಂಧ ಈಗ ವಶಕ್ಕೆ ಪಡೆಯಲಾಗಿದೆ. ಸೊ ಜೈಲಿನಿಂದ ಮನೆಗೆ ಕಳಿಸೋದಕ್ಕೆ ಕಾರ್ಯಕರ್ತರಿಗೆ ಬಸ್ ವ್ಯವಸ್ಥೆ ಆಗಿದೆ. 28 ಮಂದಿ ಕರವೇ ಕಾರ್ಯಕರ್ತರು, ಉಳಿದವರು ಯಾರನ್ನ ಬಂಧಿಸಲ್ಪಟ್ಟಿತ್ತು, ಸೊ ಅವ್ರನ್ನ ಕಳಿಸಲಾಗಿದೆ. ಆದರೆ ನಾರಾಯಣಗೌಡರನ್ನ 2017ರ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮತ್ತೊಮ್ಮೆ ಬಂಧಿಸಲಾಗಿದೆ.
ನೋಡಿ, ಇದು ಕನ್ನಡ ಹೋರಾಟಗಾರರಿಗೆ ಸಿಗ್ತಿರುವಂಥ ಬಳುವಳಿ. ನಾನು ಹೇಳೋದು ಅದಕ್ಕೆ ಕನ್ನಡದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕನ್ನಡ ಹೋರಾಟಗಾರರೆಲ್ಲರೂ ಕೂಡ ತಮ್ಮ ವೈಮನಸ್ಸನ್ನು ಮರೆತು ಒಂದಾಗಬೇಕು ಅಂತ. ಇದೆಲ್ಲ ಆದಮೇಲಿಂದ ಒಂದಿಷ್ಟು ಡೆವಲಪ್ಮೆಂಟ್ಗಳಾಯಿತು. ನಾವು ಕರೆ ಕೊಟ್ಟಾದಮೇಲೆ ಪ್ರವೀಣ್ ಶೆಟ್ಟರು ಪತ್ರಿಕಾಗೋಷ್ಠಿ ಕರೆದು ಕೊನೆಗೆ ಪ್ರತಿಭಟನೆ ಮಾಡಿ ಈ ರೀತಿ ಮಾಡಿದ್ರೆ ಸರಿಯಲ್ಲ ಅನ್ನುವಂಥ ಒಂದು ಸಂದೇಶ ರವಾನಿಸಿದರು. ಬಹುಶಃ ಇದೇ ರೀತಿ ಮುಂದುವರಿತು ಅಂತಂದರೆ ಇನ್ನು ಮುಂದೆ ಆಗುವಂಥವ್ರು ಎಲ್ಲರಿಗೂ ಕೂಡ ಹೊರಗಡೆ ಬರ್ತಿದ್ದಂಗೆ ಮತ್ತೊಂದು ಕೇಸಲ್ಲಿ ಒಳಗಡೆ ಹೋಗಬೇಕಾಗತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆದ್ರೂ ಈ ಕನ್ನಡ ಹೋರಾಟಗಾರರೆಲ್ಲರೂ ಕೂಡ ಒಂದಾಗಿ ಇದನ್ನು ಪ್ರತಿಭಟಿಸಬೇಕು.